ಯಾರಪ್ಪ ಅಂತ ಕೇಳಿದ್ರೆ ಮಹಾ ಮಾಯಾದ ನಿಧಿ ಕುಬೇರ ಎಲ್ಲಿ ಇಟ್ಟು ಹೋಗ್ಯಾನ ಅಂತ ಕೇಳ್ಯಾರ.
ಹಾ ಎಲ್ಲಿ ಯಾವ ಜನ ಇಟ್ಟೋದ್ರೆ ಈ ಜನ ಇಟ್ಟನಂದ್ರ ವಿಷಯ ಖುಲ್ಲ.
ಫಾಲ್ ಎಲ್ಲಿ ಇಟ್ಟನಪ್ಪ ಅಂತ ಕೇಳಿದ್ರೆ ನಿಧಿ ಅಂದ್ರೇನು?
ಹಾ
ಶ್ರೀ ಸಂಪತ್ತು ಎಲ್ಲಾನೇ ಬರ್ತದ್ರಾಗ.
ಎಲ್ಲಾನೇ ಬಂತು ಶ್ರೀ ಸಂಪತ್ತು.
ಮತ್ತು ಹಾ ಈಗ ಮಾನವ ಹಿಡಿದು ನಿಧಿಯಲ್ಲಿ ಮಣ್ಣಾಗ ಹಾಡಿರ್ತಾರ, ಅವ್ರದ್ದು ಬೇರೆ.
ಹಾ ಅವ್ರದ್ದು ಬೇರೆ.
ಹೆಂಗಪ್ಪ ಅಂತ ಕೇಳಿದ್ರೆ ನಿಧಿ ಎಲ್ಲಿ ಇಟ್ಟರಪ್ಪ ಅಂತ ಕೇಳಿದ್ರೆ ಎಷ್ಟು ಬೇಕಾದ್ರೆ ಶ್ರೀಮಂತಿಗೆ ಇದ್ದಿದ್ರು ಸದ್ಯಕ್ಕೆ ಸ್ವಲ್ಪ ಹಂಕಾರ ಬಂದ ಕೂಡ್ಲೆ ನಿಧಿ ಎಲ್ಲಿ ಇಟ್ಟರಂದ್ರೆ ತಕ್ಕಡಿಯಾಗಿ ಇಟ್ಟಾರ.
ಹಾ ಹೇಳು, ತಕಡೆಯಾಗಿಟ್ಟಾರ. ಇದು ನಮ್ಮ ಉತ್ತರ ಖುಲ್ಲ.
ಮುಂದೆ ಕಡೆ ಹೋಯ್ತು ಹೇಳ್ರಿ ನೀವು.
ಎಲ್ಲಕಂದ್ರೆ ಇದು ಅಲ್ಲ ಅಂದ್ರೆ ಮುಂದಿನ ಪಾಳಕ್ ಹೇಳ್ಬೇಕದು.
ಹಾ ಹೇಳಬೇಕು.
ಹಾ ಇಲ್ಲೇ ಇಟ್ಟಾನ ಕುಬೇರತ್ತ.
ಹ್ಮ್
ಮತ್ತೊಂದು ಕೇಳ್ಯಾರ ಹಾಲು ಮತ್ತದಾಗ
ಯಾರು ಕೇಳ್ಯಾರ?
ಅವಸಂಕದ ರಾಯನಗೌಡನ ಮನೆಯೊಳಗ ಭಾಗ್ಯದ ಲಕ್ಷ್ಮಿ ಇದಿ ಲಕ್ಷ್ಮಿ ಇದಿ ಲಕ್ಷ್ಮಿ ಹೆಸರು ಏನು? ಇದಿ ಲಕ್ಷ್ಮಿ ಹೆಸರೇನು? ಮುನ್ನೂರ ಅರವತ್ತು ಬಂಗಾರ ತಾಟ ಏನು ಎಲ್ಲಿಯೂ ತಯಾರದು? ಯಾರು ಕೊಟ್ರು? ಏನು ಪತ್ತರ್ ಯಾವ ಪತ್ತರ್ ಮಾಡ್ದ? ಯಪ್ಪ ಎಂತ ಕ್ವಶನ್ ಕೇಳ್ತೀರಿ ಸರ್. ಅದಕ್ಕೆ
ಯಾವ ಅವಸಕ ರಾಯಣಗೌಡ ಏಳ್ತೇನೆ ಬಡತಾನಿತ್ತು, ಹೆಂಡ್ರ ಮಕ್ಕಳು ಉಪವಾಸಿದ್ದು.
ಹಾ
ಬಿಲ್ಲಾಳ ಭೂಮಿಗೆ ಹೋಯ್ಕೆಂದೆ ಸೆಲ್ಲ ಕಟ್ಟಿ ಗಿಡ ಕಡಕ ಗಿಡಕ್ಕೆ ಲಕ್ಷ್ಮೀ ನಿಂದೇಳು.
ಹಾ
ಬಿಸಿಲು ಬಿದ್ದ ಗಜಿಗೆ ಏ ಮ್ಯಾಲ ನೋಡಿದ್ರು ಆಕಿ ಗೌಡ ಕಡ್ಲೆ ದೇವ್ರನ್ನ ಖಬರ್ ಐತ್ರ, ಹೊಟ್ಟಿಗೆ ಅನ್ನ ಇತ್ತಿಲ್ಲ, ಮಕ್ಕಳು ಉಪವಾಸ ಮಾಡ್ತೀವಿ, ಕಟ್ಟಿಗೆ ಮಾರಿ ಜಾಕಿ ಮಾಡ್ತಿತ್ತು.
ಹೌದಾ?
ಅಳಾಗ ಭಾಗ್ಯ ಲಕ್ಷ್ಮಿ ಅಂದ್ರೆ ಏ ಗೌಡ ಅಂದ್ರು, ಕೆಳಗಿಳಿ ಅಂದ್ರು.
ಹಾ
ಭಾಗ್ಯದ ಲಕ್ಷ್ಮಿ ಇದ್ದಳಕ್ಕಿ. ಮತ್ತ ಭಾಗ್ಯದ ಲಕ್ಷ್ಮಿ ಅಂತ ಕೆಳಗಿಳಿ ಅಂತ ಹೇಳಿದ್ರು.
ಹಾ
ಯಾನೆ ಬಿಡ್ತಿ ಬೇಡ ಅಂದ ಬಳಕ ಹಳೆ ಗೌಡ ಕೈ ಮುಗುದ, ನಿನಗೆ ಬಿಟ್ಟು ಹೋಗ್ತಾವ ಗಿಡ ಖರೆ, ನನಗೆ ಮಕ್ಕಳು ಉಪವಾಸ, ನನ್ನ ಬಡತನ ಹೇಳ್ತೇನೆ ಅದು ನನಗೆ ಯಾನೆ ಕೊಡೋ ಚಂದ್ರ ಹಾರ ಕೊಟ್ಟಳು.
ಹಾ
ಇದು ತೆಳಗಿಳಿ ಬೇಡ ಗೌಡ, ಮನೆಗೆ ಒಯ್, ಮನೆಗೆ ಒಯ್ದು ಮನ್ಯಾಗ ಸಿಗಸು, ನಿನ್ನ ಬೆಳ್ಳಿ ಬಂಗಾರ ನಿನ್ನ ಬದುಕು ಹಿಂಗ್ತೋತ ಹೇಳು.
ಹೌದು ಹೌದು. ಹಾ
ಹಳ್ಯಾಗ ಬಂದ ಕಟ್ಟಿಗೆ ತೊಗೊಂಡು ಬಿಟ್ಟಕ್ಕಿಂದ ಬಂಗಾರ ಕೊಟ್ಟಳ ತಾಯಿ ಅಂತ ಹೇಳಿ ಬಂದ. ಹಳದಾಗ ನೀರೇನ್ಸಿ ಬಾಳದು ಕಾಡೋ ಕಾಲ. ಅದಕ್ಕೆ ನಾವನ್ನ ಮಾಡಿದ್ರೆ ದೈವಂತ ಮುಗಿತಿರ್ತದೆ. ನಮ್ಮ ಮೊದಲು ನಮಗೆ ಪೂರ್ವ ಜನ್ಮದ ಪುಣ್ಯ ಬೇಕು.
ಹಾ ಹೌದು ಹೌದು,
ಯಾವಾಗ ಯಾವಾಗ ನೀವು ಹಿರಿಯರ ಆಶೀರ್ವಾದ ಬೇಕು, ತಾಯಿ ತಂದೆ ಆಶೀರ್ವಾದ ನಮಗಿತ್ತಂದ್ರೆ ಮುಂದೆ ಜಗತ್ತಿನಾಗ ಏನೋ ಕಮ್ಮಿ ಬೀಳಂಗಿಲ್ಲ.
ಬೇಕು.
ಈಗ ಏನಾದ್ರೂ ನಾವೆಲ್ಲ ಗಣಸ ಮಕ್ಕಳೇ ಇದ್ದೇವು, ತಾಯಿ ತಂದೆ ನೀವು ತಿರ್ಗಾಡ್ತಾನೆ ಏನು ಮಾಡಬೇಡ್ರಿ, ಅವ್ರ ಕಾಲಿ ಇರ್ತಾನೆ ಏನು ಮಾಡಬೇಡ್ರಿ.
ಬೆಳಂಗಿಲ್ಲ. ಮಾಡಬೇಡ್ರಪ್ಪ, ಬೇಡ.
ನೆಲಕ್ಕೆ ಬಿದ್ದವ್ರು ತಿಂಗಳದಾಗ ಎರಡು ತಿಂಗಳು ಹೋಗೋರು ನೆಲಕ್ಕೆ ಜರ ಬಿದ್ರು.
ಹಾ
ಒಂದು ಬಿಸಿ ರೊಟ್ಟಿ ಚಂಜಳೆ ಮುಂಜಾನೆ ಬಿಸಿ ರೊಟ್ಟಿ ಅಡ್ಡೆ ಬಿಸಿ ರೊಟ್ಟಿ ಜರ ಕೂಡ್ರಿ ನಿಮ್ಮ ಹೆಂಡ್ರಿಗೆ ಹೇಳಿ.
ಹಾ
ಅವ್ರ ಕಣ್ಣು ಮುತ್ತೆ ನಮ್ಮ ನಮ್ಮ ಮಕ್ಕಳು ಚೋರ ಅಲ್ಲತ್ತೆ ಸತ್ರು ನಿಮ್ಗೆ ಆಶೀರ್ವಾದ ಸಿಕ್ತು.
ಆಶೀರ್ವಾದ. ಹಾ
ಇಟ್ಟು ಹೈರಾಣ ಮಾಡಿದ್ರು ಅಂಡಿ ಮಕ್ಕಳು ನಮ್ಮ ಕೈ ಹೆಚ್ಚಿಗೆ ಆಡಿಯಾರ ಅಂದ್ರೆ ನಿಮ್ಮ ಹೆಂಡ್ರ ಅವ್ರ ವಯಸ್ಸು ಆಗನಾಗಿರ್ತದೆ, ನಿಮ್ಮದಾಗ ನಿಮಗೆ ಬರ್ತವ.
ವಯಸ್ಸು ಇರ್ತಾಗೆ ಚಾಲುನೆ.
ತಾಯಿ ತಂದಿನೇ ದೇವ್ರು ತಿಳ್ಕೊಂಡ್ರ ಅವ್ರ ಸೇವೆ ಮಾಡಿದ್ರೆ ನಾವು ಉದ್ಧಾರ ಹಿಂಗೆ ಲೆಕ್ಕವು.
ಹೌದು ಹೌದು.
ಅದಕ್ಕಂತ ರಾಯಣಗೌಡ ಬಂದ ಕೆರೆದ ನಿಂತ ಉಸುಕು ವರ್ತಿ ಮಾಡಿ ಹಾರ್ ತೆಳಗಿಟ್ಟ ನೀರು ಕುಡಿಬೇಕಂತ ಹತ್ತು ಇದು ಹತ್ತು ಬಂದಕ್ಕೆ ಇದು ಲಕ್ಷ್ಮಿ ಹದ್ದಾಗಿ ಬಂದಾಕಿ ಭಾಗ್ಯಲಕ್ಷ್ಮಿ ಕೊಟ್ಟಳು.
ಹಾ ಹಾ
ಇದು ಲಕ್ಷ್ಮಿ ಹತ್ತು ತಗೊಂಡು ಮ್ಯಾಲ ಹೋದ್ರ ಹಾರ್ ಮತ್ತ ಅಳ್ಕೋತ ಬಂದ ಮನೆಗೆ ಬಂದ ಹೆಂಗ ನಾನು ದಿಕ್ ತರ್ತತ್ ಹೇಳ್ಬಳಕ ಮೇಲ್ನಾಡದ ಜನರೆಲ್ಲಾರು ಕುಡಿಕೆ ಅರಕೇರಿ ಅಮೋಘಸಿದ್ಧ ಬೇಡಿದ ಕೊಡ್ತಾರ ಅಂತ ಹೇಳಿಕೆ ಸುದ್ದಿ ಕೇಳಿಕೆನಂದ್ರೆ ಗೋಕಾಕ್ ತಾಲೂಕು ಹಿಡಿದ ಮಂದಿ ಹೊಂಟಿತ್ತು.
ಹೌದು. ಹಾ ಹಾ
ಹಳ್ಯಾಗ ಬಂದ ಕೇಳಿದ್ರೆ ಹಾದಿ ದಂಡ್ಯಾಗ ನಮ್ ಗೌಡ ಕಟಿಗೆ ಕಡಿತಿದ್ದ. ಅದರ ಮುಂದೆ ಕೆಲ್ಲ ಹಾಕುರೆಲ್ಲ ಬೆನ್ನ ಹತ್ತಿ ನಾನು ಬರ್ತಂತ ಹೇಳಿಕೆಂದ್ರೆ ಮುಮ್ಮೆಟ್ಟು ಗುಡ್ಡಕ್ಕೆ ಬಂದ ಮೂರು ದಿನ ಉಪವಾಸ ಕೂತ.
ಹಾ
ಯಪ್ಪ ಯಾವ ಅಮೋಷದ ನೋಡ್ಲಿಲ್ಲ ಕೇಳ್ಕೆಂದ್ರ ಯಾವ ಅವ ಸಂಕದವ ಇದ್ದ ಹನುಮನ್ಯ ಅಂಶದವ ಇದ್ದ ಮೂಲ ನನ್ನ ಸಂಕದ ಏಳ್ತೇಲಿ ಬಿಡ್ತಾನೆಪ್ಪ ಸುದ್ದಿ ಕೇಳಿ ಇಲ್ಲಿ ಬಂದಿದ್ದ ಅವನಿಗೆ ಅಮೋಘಸಿದ್ಧ ದೌಳ್ತನ ಕೊಟ್ಟು ಹಿರಿ ಬೀಜನಾಗ
ಹಿರಿ ಬೀಜದ ಗೌಳತನ ಕೊಟ್ಟ
ಹಿರಿ ಬೀಜ ಒಯ್ದು ಹಾ ಹೊಲ್ದಾಗ ಬಿಟ್ಟು ಮುತ್ತ ಮಾಣಿಕ್ಯ ಅಮೋಘಸಿದ್ಧ ಭಂಡಾರ ಕೊಟ್ಟ. ಮುಂದೆ ಧರ್ಮರ ಮಾತಿಗೆ ತೆಲಿಬಾಗಿ ನಡಿ ಅಂದ.
ನಡಿಯಂದ. ಹೌದು.
ಹಳೆ ಹೂವೊಂದು ಒಯ್ದ ಊರು ಮುಂದಿನ ಹಾರ ಹೊಲ ಬೀಳಿತ್ತ ಭಾಳ ನಿನ್ನ ಕರಿಜಿ ಕಣಿಗೆಲ್ಲ ಕಡಿಸ್ಕೊಂಡು ಹಿರಿ ಬೀಜ ಬಿತ್ತದ. ಹಳೆಯಾಗ ಮುತ್ತು ಮಾಣಿಕ ರಾಶಿ ಮಾಡಿದ ಆವಾಸಕ ರಾಯಣಗೌಡ ಶ್ರೀಮಂತದ ಕಾಮಧೇನ ಕಲ್ಪವೃಕ್ಷ ಅಮೋಕ್ಷದಂತೇಳಿ ಇತ್ತು.
ಎತ್ತು
ನಿನಗೆ ಎರಡು ತರ ಹೇಳ್ತಾ ಆಗಳ ನಿನ್ನ ನಿಧಿಯಲ್ಲಿ ಅಂತ ಕೇಳ್ತೀನಿ. ಜಗತ್ತಿನೊಳಗೆ ನಿಧಿ ಇಟ್ಟು ತಗಡೆಗ ಸಾಮಾನ್ಯ ಮರ ಹೇಳ್ದ. ಅಲ್ಲಿ ಕರ್ನಾಟಕದಾಗ ಪದ್ಮಿನಿ ದೇವ್ರದ ಎಲ್ಲಿ ಅರವತ್ತೆ ಕಡೆ ಅದ, ಅರವತ್ತೆ ಕಡೆ ಅದವ ಹೋದ.
ಮಕ್ಕೊಂಡು ಹೋದ್ರಿ.
ಏ ರೊಕ್ಕ ಕೊಟ್ರೆ ಹೋಗತ್ ಹೇಳಿದ ಅವನಿಗೆ.
ಕೊಟ್ಟಾರ ಕೊಟ್ಟಾರ.
ಕೊಟ್ಟರಿಲ್ಲ ನೀ ಗಟ್ಟಿ ನೀರು ಹೋಗ್ಬಿಡದ್ರ.
ಹಾ
ಆದ ಕಾರಣ ಅಲ್ಲಿ ಪದಮಣಿ ಯಾವ ಭಾಗದ ಕರ್ನಾಟಕದಾಗ ಆದ ನೋಡಿ ಚೆನ್ನೈದೊಳಗ ಅಲ್ಲಿ ಎಟ್ಟೋ ಇಟ್ಟರು ಹಂಗಿಲ್ಲ ಅರ್ಥ.
ಚೆನ್ನೈದೊಳಗೆ
ನಿಧಿ ಕೊಟ್ಟು ಹೋದಂತ ಪರಮಾತ್ಮ ಅಗಳ ಹೇಳ್ಬೇಕ ತಕ್ಕಡಿ ಒಳಗೆ ಇಟ್ಟಾರ, ಕಾಟ ಮಾಡಿ ಅಲ್ಲಿ ಇಟ್ಟಾರೆ.
ನಿಧಿ ಅಂದ ಹಂಗ. ಹಾ ಹಾ
ಯಾರಿಗೆ ಕೊಟ್ರ ಅನ್ನೋ ಶಬ್ದ ಇದು ಅದ.
ಹಾ
ಕಾಮಧೇನ ಕಲ್ಪವೃಕ್ಷ ಕಡ್ದಂತ ಮೋಕ್ಷದಂದ್ರ ಬಂಗಾರ ನಿಧಿ ಎಟ್ಟು ಬೇಕಟ್ಟು ಮೊಮ್ಮೆಂಟು ಗುಡ್ಡದಾಗ ಪಡ್ಕೊಂಡು ಬಂದಾನ. ಅವಶಂಕರ ರಾಯಣಗೌಡ ಕೊಟ್ಟಂತ ನಿಧಿ ಎಲ್ಲಿದಪ್ಪ ಅಂದ್ರ ಮುನ್ನೂರ ಅರವತ್ತ ಬಂಗಾರ ಹರಣೆ ಆಗ್ಬೇಕಾಗಿದ್ರೆ ಮುತ್ತು ಮಾಣಿಕ ರಾಶಿ ಮಾಣಿಕ್ಯರಿಂದ್ರ ಅದರೊಳಗೆ ತಯಾರು ಮಾಡಿದಂತ ಅರಕೇರಿ ಅಮೋಘಸಿದ್ಧನ ಹೊರವಿನದಿಂದ ತಂದಂತ ಮುನ್ನೂರ ಅರವತ್ತು ಬಂಗಾರ ತಾಟ.
ನಮಗಿಟ್ಟು ಗೊತ್ತ.
ಹಿರಿಯರ ಅಂದ ಒಳಕ ಇದೇ ಲಕ್ಷ್ಮಿಕ್ಕಿಂತ ಮೊದಲು ಹೆಸರು ಯಾರ್ದಿತ್ತು ಅಂತ ಕೇಳ್ತಿ. ಆಕಿ ಇದಿ ಇದಿ ಅಟ್ಟೆ ಅಂದಾರ.
ಅವ ನೋಡ್ರಪ್ಪ ಮಡ್ಡಿಸಿದ್ದ.
ಆಗ ಏನ್ ಹೇಳಿದವ್ ನಿಮ್ಮ ಅಡ್ಡಾಗಿಟ್ಟಾರ ನಿನ್ಗ. ಅದಕ್ಕೆ ಇದಿ ಅಂದಿಲ್ಲ, ಬರೀ ಇದಿ ಅಟ್ಟೆ ಅಂದ್ರೆ ಇದಿ ಲಕ್ಷ್ಮಿನೇ ಅಂದ್ರ ಆಕಿ ಹೆಸರ.
ಆಕೆ ಹೆಸರು ನಿಧಿ.
ಭಾಗ್ಯ ಭಾಗ್ಯ ಕೊಡಂತ ಭಾಗ್ಯ ಅಂದ್ರೆ ಭಾಗ್ಯದ ಲಕ್ಷ್ಮಿನೇ ಆಕಿ ಅಂದಾರ. ಇದ್ರ ಬಿಟ್ಟು ಹೆಸರು ಯಾರಿತ್ತು ಏನಾಯ್ತು? ವಿಷ್ಣುನ ಹ್ಯಾಂತ ಲಕ್ಷ್ಮಿ ಹೇಳು.
ಹಾ
ಜಗದ ಪಾಲನೆ ಕರ್ತಿ ಮುಂದೆ ಅವತಾರ ಅವತಾರ ಜನ್ಮ ತಕೊಂಡ್ ಬಂದ ಎಷ್ಟೋ ಹೆಸರಾಕಿ ಯಾವ.
ಹೌದು.
ಅದಕ್ಕೆ ಬಹಳ ಮಾತಾಡೋದಿಲ್ಲ. ನೀ ಕೇಳಿದಂತ ಪ್ರಶ್ನೆಗೆ ಉತ್ತರ ಮತ್ತೇನ್ ಕೇಳ್ಯಾರಪ್ಪ?
ಆಯ್ತು.
ಇವ್ರು ಹಾಡ್ದವ್ರು.
ಹೌದು.
ನಾ ಹದಿನಾರು ವರ್ಷ ವಯಸ್ಸಿತ್ತು, ಅವ್ರು ಫುಲ್ ಐತಿ ಕಂದಲ್ಗಾಯಿ ಬೀರ್ಕಾಯಿ ಶಿಖರ ಸಪಾಟೆ ವಾರ್ಯಾಗ ಹೋಗ್ತಿತ್ತು.
ಹಾ.
ಅವ ಉಸುಲ್ ತೋತಿದ್ ಮೈಕ್ನಾಗ ಒಂದೇ ಮೈಕ್ ಕೊಡ್ತಿರ್, ಹಿಂದೆ ಮೈಕ್ ಇದ್ರೊಳಗ ಮೈಕ್ ಉಸುಲ್ ತೋಳಕ ಸರ್ರ ಮಾಡ್ತಿತ್ತು, ಒದರನ್ನ ಹುನಿಟ್ ಹೋಗ್ತಿತ್ತಲ್ಲ ಅದು, ಹಿಂದ್ ತೋಳಕ ಹುನಿಟ್ ಹೋಗ್ತಿ ಹಂಗಿತ್ತವ. ಅಂತ ಅಮರ್ಸ ಐತಿದ್ದಂಗ ಅವ. ಸ್ಟೇಜ್ ಮೇಲೆ ಇಟ್ಟು ಎತ್ತರ ಅವ ಬೆನ್ನಾಗ ಒಂದ್ ಮಳ ಅಡ್ಡಾಗಲ್ಲ ಮಾರಿ ಅಡ್ಡ ಎಂತ ಹುಲಿ ಕಂದರ್ಗ ಯಾರು ಅನ್ಕೆ ನೋಡ್ದವ್ ನೋಡಿ ನೋಡ್ಲದ ನೋಡಿಲ್ಲ ನೀವು. ಸಾದಾ ಅಡಿಕೆ ಮಾಡೋರ್ ಹಾಲು ಮತ್ತು ಜಾಡಿ ಹೇಳಕ್ ಅವನಂಗ ಯಾರಿಗೆ ಬರ್ತಿತ್ತಲ್ಲ, ಮದುವೆ ಮಾರಾಗ ಅನ್ಕೆ ಅನ್ಕೆ ತರುತ್ತಿದ್ದವ ಅಂತ ಗಡಿ ಇತ್ತು.
ಹಾ. ಹೌದು.
ಮುಂದ ಇವ್ರೇನ್ ಹಾರ ಯಾರು ಮತ್ತೆ ಬೀರ ದೇವ್ರ ಅವ್ರ ಏನ್ ಬೇಕು ಕೇಳ್ರಿ.
ಏನ್ರಿ?
ಏ ನಮಗೇನು ಗೊತ್ತ ಸಂಗೊಳ್ಳಿ ರಾಯಣ್ಣನ ಕತಿನೇ ಗೊತ್ತಿಲ್ಲ. ಏ ಯಾಕೆ ಗೊತ್ತಿಲ್ಲ ತಿಂದಿದ್ಯಾ ನಿಮ್ದೆಲ್ಲ ಮುಂದಾಗ್ಯದ. ನಮ್ಮ ಅಪ್ಪನ ಹಾಡಕ್ ಬಂದಿದ್ದೆ ಸಂಗೊಳ್ಳಿ ರಾಯಣ್ಣ ಕನಕದಾಸ ಶರಣರಾಗಿ ಹೋಗ್ಯಾರ, ದೇಶದಾಗ ಹೆಸರು ಪಡೆದಾರ, ಮಾಡ್ಯಾರ, ಕೀರ್ತಿ ಮಾಡ್ಯಾರ, ಹಿರಿಯರು ಹೇಳ್ತಾರೆಲ್ಲ.
ಸಿಂಧು ಲಕ್ಷ್ಮಣ.
ಸಿಂಧೂರ್ ಲಕ್ಷ್ಮಣ ಬ್ಯಾಡ್ರವ
ಹಾ, ಅವಂದು ಹೇಳುನು.
ಜಗತ್ತಿನಾಗ ಸಿಂಧೂರ್ ಲಕ್ಷ್ಮಣ ಅಂದ್ರೆ ಎಂತವಾಗಿ ಹೋದ ಅವ ಬ್ಯಾಡ್ರವ. ಅವನ್ಯಾಕೆ ನೀ ಅವನ ಅಣ್ತಮ್ರಿ ಯೇಸು ಅವನ ಹ್ಯಾಂತಿ ಯೇಸು ಮಕ್ಕಳನ್ನ ಹೇಳಿ ನಾ ನಿಮ್ಮ ಆಯಿ ಬಗ್ಗೆನ
ಹಾ.
ಆನೆ ಹಾ ಹೋಗಲ್ಲ. ಮತ್ ನಮ್ಮ ಆಯಿ ನಿಮ್ಮ ಅಕ್ಕ ತಂಗ್ಯಾರೆ, ನೀ ಇಂಥದ್ ಹುಟ್ಟಿದಿ, ನಾವ್ ಇಂಥದ್ ಹುಟ್ಟಿದೆವು.
ಹೌದು, ಇದ್ರಾಗ ಏನು ಬರಕಿಲ್ಲ.
ಸುಮ್ಮನೆ ಮೂರ್ ಜನ ಹಿಡಿದು ಬೆನ್ನ ಹತ್ಯ. ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರ ಕಾಲಾಗಿ ದೇಶ ಕಾಲಾಗಿ ಪ್ರಾಣ ಕೊಟ್ಟ ಹುಲಿ ಹಾಲು ಮತ್ತು ಇಟ್ಟು ಬತ್ತ ಎಲ್ಲ ಕಡೆ ಹಾಡ್ತಾರ, ಎಲ್ಲ ಕಡೆ ಕೇಳಿ ಈಗ ಅಲ್ಲಿ ಕಡೆ ನಾವು ಮತ್ತ ಅವನ ಅಣ್ತಮ್ರು ಗೊತ್ತಿಲ್ಲ, ಅವ್ರ ಅವನ ಹೆಸರಿಟ್ಟು ಅದ್ರಾಗ ಬಂದದ ಅವಪ್ಪಂದ ಇದ್ರ ಕ್ಯಾಶ್ ಇಟ್ದಾಗ ಬಂದವ. ಮತ್ತ ಅವ್ರ ಅಣ್ತಮ್ರು ಎಷ್ಟು ಮಂದಿರ ಯಾರಿಗೆ ನಮ್ಗೆ ಗೊತ್ತಿರ್ಲಿ, ಸುಮ್ಮನೆ ಸುಳ್ಳು ಯಾರು ಹೇಳನು ಆಯ್ ಬಿಡು. ಕನಕದಾಸರು ನಾ ಏನ್ ಹೇಳಕತ್ತೀನಿ ಅಂತ ಇಂಗ್ಲೀಷ್ ಮಾತಾಡ್ತಾನೆ ನೀವು. ಆಯ್ತ, ಕನಕದಾಸರು ಜಾತಿನೇ ಹಾಡು ಮತ್ತ ಕುರುಬರ ಇದ್ರ ಸತಿಗೆ ಕೃಷ್ಣ ಪರಮಾತ್ಮನ ಭಕ್ತಿ ಮಾಡ್ತಿದ್ದ. ಎಲ್ಲಾ ಬ್ರಾಹ್ಮಣರು ಕುರುಬರ ಭಕ್ತಿ ಮಾಡ್ತ ಅಂತ ಹೇಳಿಕೊಂಡು ಎಲ್ಲಾ ಬ್ರಾಹ್ಮಣರು ಶೀಲದಿಂದ ಹೋದ್ರ ಅಳ್ಯಾಗ ಅವನ ಭಕ್ತಿಗಾಗಿ ಒಬ್ಬ ಕುರುಬರ ಭಕ್ತಿಗಾಗಿ ಶ್ರೀಕೃಷ್ಣ ಸದ್ಯ ಎಲ್ಲಪ್ಪ ಅಂದ್ರ ಹೋಗಿ ಅಲ್ಲಿ ಕೇಂದ್ರ ಹೊಳ್ಳಿ ನೋಡಿಕೇಂದ್ರ ಇದು ಕನಕನ ಖಿಂಡಿ ಎತ್ತಾರ. ಉಡುಪಿ ಒಳಗ ಹೊಳ್ಳಿ ನೋಡ್ಯಾನ ಕನಕನ ಖಿಂಡಿ ಎತ್ತಾರ. ಯಾರಿಗೆ ನೋಡ್ಯಾನ? ಕನಕದಾಸಗ ನೋಡ್ಯಾನ ಭಕ್ತಿಗೆ ಮೆಚ್ಚಿ. ಅಂತ ದೇವ್ರುಗಳು ಹೊಳ್ಳ್ಯಾವ. ಅವ್ರ ಕತಿ ಅಲಿ ಕಡೆಗೆ ಸತ್ಯ ಸುಳ್ಳು ಮಾತಾಡ ಅಲಿ ಕಡೆಗೆ ನನಗೆ ಗೊತ್ತಾಗ್ಯದ ಇದಿಲ್ಲ. ಪೈಲ ನಾನು ನಾನು ಗೊತ್ತಿತ್ತು ಕನಕದಾಸ್.
ಹಲೋ.
ಈಗ ನಮ್ಮ ಅಲಿ ಕಡೆ ಮತ್ತ ನಮ್ಮ ಈಶ್ವರಪ್ಪ ಹಾಲು ಮತ್ತಕ್ಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆದ ಬಳಕ ನಮ್ಮ ಜಗತ್ತದಾಗ ಎಲ್ಲೆಲ್ಲಿ ಹಾಲು ಮತ್ತ ಮಂದಿ ಹಿಂದೆ ಬಿದ್ದದಲ್ಲ, ಅವ್ರು ಸರ್ಕಾರ ಮಾಡಿದ್ರು. ಸಂಗೊಳ್ಳಿ ರಾಯಣ್ಣ ಸರ್ಕಾರ ಜಗತ್ತಿಗೆ ಜಗ ಮೂಲಿ ಮೂಲಿಗೆ ಅದು ಆ ನಮ್ಮ ಮಹಾರಾಷ್ಟ್ರದಾಗ ಸತಿ ಮಾಡ್ಲಕತ್ತಾರಲ್ಲಿ. ಚೌಂಡಿಗೆ ಅಯ್ಯಲ್ ದೇವ್ ಸಂಘ ಅಯ್ಯಲ್ ದೇವ್ ಹೊರಕಾರ ಅಲ್ಲಿ ಮಾಡ್ಲಕತ್ತಾರ. ಅಲ್ಲಿ ಕಡೆ ಈಗ ಸಂಗೊಳ್ರಿ ನಮ್ಗೆ ಗೊತ್ತಾಗ್ಯದ, ಮೊದಲು ನಮ್ಗೆ ಖರೇನೆ ಗೊತ್ತಿಲ್ಲ.
ಈಗ
ನಮ್ಮ ಅಯೋಧ್ಯೆ ಹೋಳ್ಕರ ಕರ್ನಾಟಕದಾಗ ಗೊತ್ತಿಲ್ಲ. ಆಕೆ ಸಾದಾ ಇಲ್ಲ. ಅಯೋಧ್ಯೆ ಹೋಳ್ಕರ್ ಅಂದ್ರ ನಮ್ಮ ರಾಜ್ಯ ಮಾಡ್ದಕ್ಕಿ ಕುದುರೆ ಮ್ಯಾಲ ಸ್ವತಃ ಮಗನಿಗೆ ಗಂಡ ಇದು ಮಾದ ಸತ್ಯ ಮಗನಿಗೆ ಜಗ ಬಿದ್ದದಕ್ಕೆ ಬಟ್ಟ ಸತಿಗೆ ಬಲಿಯಾದ ಹೊಳ್ಳಿ ನೋಡೋದಕ್ಕಿ ಅಂತ ಅಯೋಧ್ಯೆ ಹೋಳ್ಕರ್ ಬಾರ ಜ್ಯೋತಿರ್ಲಿಂಗ ಯಾವ ಸೋಮನಾಥ್ ಮಲ್ಲಿಕನಾಥ್ ಮೈನಾಥ್ ಏನೋ ಏನು ಏನ್
ಇಲ್ಲಿ ಸಿಕ್ಕದ್ರಿ ಸಂಗೊಳ್ಳಿ ರಾಯಣ್ಣನ ತ-
ಏಯ್ ಹಂಗ ಭಾಳ ಬರ್ದವ ಎಲ್ಲ ಕಡೆ ಬಂದ ಬಿಡೋ ನೀ. ಅದೇನು ಆ ಬರ್ದು ಎಲ್ಲ ಕಡೆ ಬಂದ ಬೇಕಾರೆ ಯಾರು ಮಾಡವ?
ಅವ್ ಯಾರು ಮಾಡೋದು ಅದು?
ಅದಕ್ಕ ಬಾರ ಜ್ಯೋತಿರ್ಲಿಂಗ ಎಲ್ಲ ಜೀರ್ಣೋದ್ಧಾರ ಮಾಡಿ ಎಂತ ಕಟ್ಟಡ ದೇವಸ್ಥಾನ ನೋಡಿ ನೀವು.
ಹಾ
ಸೋಮನಾಥ ಮಲ್ಲಿ ಎಷ್ಟು ಬಾರ ಜ್ಯೋತಿರ್ಲಿಂಗ ಕಟ್ಟದಕ್ಕಿನೇ ಅಡವ್ಯಾಗ ಹಿಂಗ ಇದು ಲಿಂಗಿತ್ತು, ಹೊಳಿದಂಡ್ಯಾಗ ಲಿಂಗಿತ್ತು. ಅವೆಲ್ಲ ಗುಡಿ ಕಟ್ಟದಕ್ಕಿನೇ ಅಯ್ಯನ ದೇವಿ ಹೋಳ್ಕರ್ ಬಾರ ಜ್ಯೋತಿರ್ಲಿಂಗ ಕಟ್ಟಿ ದೇಶ ಇದು ಮಾಡ್ಯಾಳಂದ್ರ ಹಾಲ್ ಮತ್ತ ಹೆಣ್ಮಗಳ ಅಂತೇಳಿ ಏಟ್ ತಾಕತ್ ಇದು ಹೇಳ್ರಿ ನಮಗೆ.
ಹೌದು ಹೌದು.
ಅದಕ್ಕೆ ಬಹಳ ಬಹಳ ದೊಡ್ಡದಾಗ ಮಾಡ್ಯಾರ ಖರೆ.
ಹಾ.
ನಮ್ಮ ಎಲ್ಲ ಅಲ್ಲೇ ಗಪ್ ಕೂತಾವ, ಯಾರು ಎತ್ತಿ ಮುಂದೆ ತಂದಿಲ್ಲ.
ಹೌದೌದು. ಹಾ.
ಅದ್ರ ಕಾಲ ಇಂತಿಂತ ಜಗ ಇಳಿಸಿ ಪರಮಾತ್ಮ ಇಳಿಸು ದೇವ್ರಂದ್ರ ಮುಂದೆ ಬಂದಿಲ್ಲ ಇನ್ನ.
ಎಲ್ಲ ಕಾಯಿ ದನ ಕಾಯಿ ಕೇಳಿದ್ರೆ ಹೇಳೋದಾಗಲ್ಲ ಯಾರಿಗೆ.
ಯಾ ಈ ಸತಿ ಅಲ್ಲಿ ಕಡೆ ನೋಡು ಬಾಳ ಮಾಮ, ಅರವತ್ತು ವರ್ಷದ ವರ್ಷ ಅಚ್ಚ ಕಡೆ ಬಾಳ ಮಾಮ ಜಗ ಎಲ್ಲ ಗುಡಿ, ಹಾಲು ಮತ್ತೆ ಕುರುಬ ಮಂದಿ ಎಲ್ಲಾ ಕಡೆ ಗುಡಿ, ಎಲ್ಲಾ ಕಡೆ ಕುರಿ.
ಹಾ ಹಾ. ಹೌದು.
ಏ ಮಾದೇ ಗಳಿಸ್ಯಾರ ಮಾಳಿಗರ ಹೆಂಗಂದ್ರ ಇನ್ನ ನಮ್ದು ಏನೋ ಸುದ್ದ ಮುಂದಾಗಲ್ಲ.
ಹೌದು.
ಅದಕ್ಕೆ ಹೇಳ್ತಾ ನಿಮ್ಗ ಯಾ- ಈಗ ಜರ ಮುಂದೆ ಬರ್ಲಕತ್ತಾವ, ಈಗ ಜರ ಬೆಳಿಲತ್ತಾವ. ಹಿಂಗೆ ಜರ ಎಲ್ಲಾರ ಆಸರ್ಕೊಂದು ಆಸರ್ಕೊ ಒಬ್ರಕೋ ತಿಳ್ಕೊತ್ ಹೇಳ್ಕೊತ್ ಹೋದ್ರಂದ್ರ ನೀ ಕಡೆ ಲಾಸ್ಟಿಗೆ ಮಾಡ್ದಿ ಬಾಬಾ.